ಹಾಯ್ ಎಲ್ಲರಿಗೂ, welcome back to my channel. ಏನಿವತ್ತು ಬಾಳೆಹಣ್ಣು ಈ ಥರ ತೋರಿಸ್ತಾ ಇದ್ದೀರಾ ಅನ್ಕೋತೀರಾ? ಡೈಲಿ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಜನನೂ ಬಾಳೆಹಣ್ಣು ತಿಂತೀರಾ. ಬಾಳೆಹಣ್ಣು ತಿಂದಮೇಲೆ ಸಿಪ್ಪೆನ ಏನು ಮಾಡ್ತೀರಾ? ಎಸ್ದು ಬಿಡ್ತೀರಾ. ಇವಾಗ ಸಿಪ್ಪೆಯಿಂದನೂ ಕೂಡ ಎಷ್ಟೋ ಯೂಸ್ ಇದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಲ್ವಾ? ಹಾಗೆ ಇವಾಗ ಚಳಿಗಾಲ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಕೈ ಒಡೆಯೋದು, ಕಾಲು ಒಡೆಯೋದು ಸ್ಟಾರ್ಟ್ ಆಗಿಬಿಡ್ತು. ಕಾಲು ತುಂಬಾ ಒಡಿತಾ ಇದೆ ಅನ್ನೋರು ನೀವು ಏನು ಮಾಡಿ ಅಂದರೆ, ಈ ಥರ ಕಾಲಿಗೆ ಬಾಳೆಹಣ್ಣು ಸಿಪ್ಪೆನ ಒಂದು 5ರಿಂದ 10 ನಿಮಿಷ ಈ ಥರ ನೀಟಾಗಿ ಉಜ್ಜೋದ್ರಿಂದ ಹಿಮ್ಮಡಿ ಒಡೆಯೋದು ಬರೋದೇ ಇಲ್ಲ. ಎಷ್ಟೇ ಹಿಮ್ಮಡಿ ಒಡೆಯೋ ಸ್ಟಾರ್ಟ್ ಆದ್ರೂ ಕ್ರಮೇಣ ಇದರಿಂದ ಕಡಿಮೆ ಆಗಿಬಿಡುತ್ತೆ. ಸ್ವಲ್ಪ ಸ್ಟಾರ್ಟ್ ಆಗ್ತಿದೆ ಅನ್ನೋರು ಕೂಡ ಇದನ್ನು ನೀವು ಯೂಸ್ ಮಾಡೋದ್ರಿಂದ ಹಿಮ್ಮಡಿ ಒಡೆತನ ನೀವು ತಡಿಬಹುದು. ಹಾಗೆ ಕಾಲು ಒಡೆದ್ರೂ ಕೂಡ ಇದನ್ನು ಯೂಸ್ ಮಾಡ್ತಾ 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 ನಿಮಗೆ ಕಾಲು ಒಡೆಯೋದು ಕಾಣಿಸ್ಕೊಳ್ಳೋದೇ ಇಲ್ಲ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಹೇರ್ ಡ್ರೈಯರ್ ನೋಡಿ, ಏನೇ ಒಂದು ವಯರ್ ಇದ್ದರೆ ನೀವು ಹಂಗಂಗೆ ಇಡೋದ್ರಿಂದ ಅದು ಡ್ಯಾಮೇಜಸ್ ಆಗೋದು ತುಂಬ ಇರುತ್ತೆ, ಡ್ಯಾಮೇಜ್ ಆಗಿಬಿಡುತ್ತೆ, ಹಾಳಾಗಿಬಿಡುತ್ತೆ. ಅಂಥದ್ರಲ್ಲಿ ನೀವು ಇದರಲ್ಲೇ ನೀಟಾಗಿ ಇಡ್ಬೋದು. ಹೆಂಗೆಂಗೋ ಎಸ್ದಿಡೋ ಬದಲು ಇದನ್ನೇ ನೀವು ನೀಟಾಗಿ ಸುತ್ತಿಡೋದ್ರಿಂದ ಇದರ ಬಾಳಿಕೆ ಕೂಡ ಜಾಸ್ತಿ ಬರುತ್ತೆ, ವಯರ್ ಕೂಡ ಡ್ಯಾಮೇಜ್ ಆಗಲ್ಲ. ನೋಡಿ, ನಿಮಗೆ ಅದರಲ್ಲೇ ಈ ಥರ ಸುತ್ತಕ್ಕಂತಲೇ ಈ ಥರ ಆಪ್ಷನ್ ಕೊಟ್ಟಿರ್ಬೋದಲ್ವ, ಅದಕ್ಕೆ ನೀವು ನೀಟಾಗಿ ಅದೆಲ್ಲೂ ಫೋಲ್ಡ್ ಆಗ್ದಂಗೆ ನೀವು ನೀಟಾಗಿ ಸುತ್ತಿಡೋದ್ರಿಂದ ನಿಮಗೆ ವಯರ್ ಡ್ಯಾಮೇಜಸ್ ಆಗೋದನ್ನ ನೀವು ತಡೆಗಟ್ಟಬಹುದು. ನೋಡಿ, ಇಷ್ಟೇ ನೀಟಾಗಿ ಸುತ್ತಬಿಟ್ಟು ನೀವು ಇಡೋದ್ರಿಂದ ಅದನ್ನು ತುಂಬ ಸಮಯಗಳ ಕಾಲ ನೀವು ನೀಟಾಗಿ ಇಡ್ಬೋದು. ಹಾಗೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗಿಬಿಡೋಣ. ನೋಡಿ, ಈ ಥರ ಸುತ್ತಿಡ್ತಾ ಇದ್ದೀನಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಬಂದುಬಿಟ್ಟು ನೀವು ತೆಂಗಿನಕಾಯಿನ ತುಂಬ ದಿನಗಳ ಕಾಲ ಹಂಗೆ ಇಡೋದ್ರಿಂದ ಬೇಗ ಹಾಳಾಗಿಬಿಡುತ್ತೆ. ಅಂಥ ಟೈಮಲ್ಲಿ ನೀವು ಸ್ವಲ್ಪ ಎಣ್ಣೆನ ಸವರಿಡೋದ್ರಿಂದ ತೆಂಗಿನಕಾಯಿ ಹಾಳಾಗೋದನ್ನ ತಪ್ಪಿಸ್ಬೋದು. ತುಂಬ ದಿನಗಳ ಕಾಲ ಏನಿಲ್ಲ ಅಂದರೂ 3ರಿಂದ 4 ದಿನಗಳ ಕಾಲ ಫ್ರೆಶ್ಶಾಗಿ ಇಡೋಕ್ಕೆ ಈ ಎಣ್ಣೆ ಹೆಲ್ಪ್ ಮಾಡುತ್ತೆ. ಹಾಗೆ ನೆಕ್ಸ್ಟ್ ನೋಡಿ, ಛತ್ರಿ ನೀಟಾಗಿ ಮಡ್ಚಿಡಬೇಕು, ಇಲ್ಲ ಎಲ್ಲೋ ಹೋಗಬೇಕು, ಬ್ಯಾಗಲ್ಲಿ ಸ್ವಲ್ಪ ಜಾಗ ಇದೆ ಅನ್ನೋ ಟೈಮಲ್ಲಿ ನೀಟಾಗಿ ಸುತ್ಕೊಂಡು ಹೋಗೋಣ ಅಂದರೆ ಇದು ಕಟ್ಟಾಗಿರುತ್ತೆ. ಇದು ಫೋಲ್ಡ್ ಮಾಡಿ ಇಡೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ನೀವು ಒಂದು ವೇಸ್ಟ್ ಬಳೆನ ಈ ರೀತಿ ನೀಟಾಗಿ ಅದಕ್ಕೆ ಹಾಕೋದ್ರಿಂದ ನೀವು ಛತ್ರಿನ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಎಲ್ಲಿಗೆ ಬೇಕಾದರೂ ತೊಗೊಂಡು ಹೋಗ್ಬೋದು. ಈ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ನೆಕ್ಸ್ಟ್ ಟಿಪ್ಸ್ಗೆ ಹೋಗ್ಬಿಡೋಣ. ಎಲ್ಲರೂ ಬೆಳ್ಳುಳ್ಳಿ ಸುಲಿಯೋಕ್ಕೆ ತುಂಬಾ ಕಷ್ಟಪಡ್ತಿರ್ತೀರ. ಹಾಗೆ ಬೆಳ್ಳುಳ್ಳಿ ಸುಲಿತಾ ಸುಲಿತಾ ಉಗುರೊಳಗಡೆ ಹೋಗಿಬಿಟ್ರೆ ತುಂಬಾ ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಅಂಥ ಟೈಮಲ್ಲಿ ನೀವು ಏನು ಮಾಡಬೇಕಂದ್ರೆ ನೋಡಿ, ಏನಿಲ್ಲ, 10-20 ಬೆಳ್ಳುಳ್ಳಿ ಸುಲಿಯೋದು ಅಂದರೆ ಎಷ್ಟು ಕಷ್ಟ ಅನ್ನಿಸ್ತಿರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಮಿಡ್ಲ್ ಮಿಡ್ಲನ್ನ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಬಿಟ್ರೆ ನೀವು 10-20 ಬೆಳ್ಳುಳ್ಳಿನ 2ರಿಂದ 3, 4, 5 ನಿಮಿಷದ ಒಳಗಡೆನೆ ನೀವು ಬೆಳ್ಳುಳ್ಳಿನ ಸುಲ್ಕೋಬೋದು. ಒಂದೆರಡು ಸತಿ ಈ ಥರ ಕಿವುಚ್ಬಿಡಿ, ನಿಮಗೆ ಬೆಳ್ಳುಳ್ಳಿ ಸಿಪ್ಪೆಯಿಂದ ಆಚೆ ಬಂದುಬಿಡುತ್ತೆ. ಆರಾಮಾಗಿ ನೀವು ಬೆಳ್ಳುಳ್ಳಿನ ಸುಲ್ಕೋಬೋದು. ಇವಾಗ ಸಿಪ್ಪೆ ಸುಲಿದಿರೋದನ್ನ ಆರಿಸ್ಕೊಂಬಿಡಿ. ನಾನು ಒಂದು ನಿಮಿಷನೂ ಕಿವುಚಿಲ್ಲ, ಆಗಲೇ ಎಷ್ಟೋ ಸಿಪ್ಪೆ ಬಿಟ್ಕೊಂಡ್ಬಿಟ್ಟಿದೆ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? 1/4 kg ಬೆಳ್ಳುಳ್ಳಿ ಇದ್ರೂ ನೀವು 10 ನಿಮಿಷಕ್ಕೆಲ್ಲ ಈ ಥರ ನೀಟಾಗಿ ಸುಲ್ಕೊಂಬಿಡ್ಬೋದು. ಓಕೆ, ತಡ ಮಾಡೋದು ಬೇಡ, ನೆಕ್ಸ್ಟ್ ಟಿಪ್ಸ್ಗೆ ಹೋಗ್ಬಿಡೋಣ. ಸೋಪು ನೀವು ಯೂಸ್ ಮಾಡಿದಾಗೆಲ್ಲ ತುಂಬಾ ನೊರೆ ಹೋಗ್ತಾ ಇರುತ್ತೆ, ವೇಸ್ಟ್ ಆಗುತ್ತೆ ಅನ್ನೋ ಟೈಮಲ್ಲಿ ಯೂಸ್ ಮಾಡಿದ ಕೂಡಲೇ ನೀವು ಬಾಕ್ಸ್ ಮೇಲೆ ಉಲ್ಟಾ ಹಾಕ್ಬಿಟ್ಟು ಹಿಂಗಿಡೋದ್ರಿಂದ ಒಂದು ಸ್ವಲ್ಪನೂ ನೀರು ನಿಲ್ಲಲ್ಲ, ನೀಟಾಗಿ ಸೋಪ್ ಇರುತ್ತೆ. ಹಾಗೆ ಕೊನೆ ಟಿಪ್ಗೆ ಹೋಗೋಣ. ಈ ಟಿಪ್ಸ್ ಅಂತೂ ಯಾರಿಗೂ ಯಾರು ಹೇಳ್ಕೊಡಲ್ಲ, ನಾವು ನಾವೇ ತಿಳ್ಕೊಬೇಕಾಗಿರುವಂಥ ಟಿಪ್ ಇದು. ಡೈಲಿ ನಮಗೆ ಯೂಸ್ ಆಗುವಂಥ ಟಿಪ್ ಇದು. ತುಂಬಾ ಬಟ್ಟೆ ಕೊಳೆ ಆಗಿರುತ್ತೆ. ಅಂಥ ಟೈಮಲ್ಲಿ ನೀವು ಒಂದು ಸ್ವಲ್ಪ ಪೌಡ್ರಿಗೆ ಒಂದು ಸ್ವಲ್ಪ 2 ಸ್ಪೂನ್ ಉಪ್ಪು, ಅದರ ಜೊತೆ ಮತ್ತೆ 2 ಸ್ಪೂನ್ ಇಲ್ಲ ದೊಡ್ಡ ಸ್ಪೂನ್ ಇದ್ದರೆ 1 ಸ್ಪೂನ್ ಬೇಕಿಂಗ್ ಸೋಡಾನ ಸೇರಿಸ್ಬಿಟ್ಟು ನೀಟಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಇವಾಗ ಬೇಕಿಂಗ್ ಸೋಡಾನ ಹಾಕ್ತಿದ್ದೀನಿ. ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಬೇಕಿಂಗ್ ಸೋಡಾ, 2 ಸ್ಪೂನ್ ಉಪ್ಪು, ಹಾಗೆ ನಿಮಗೆ ವಾಶ್ ಮಾಡೋಕ್ಕೆ ಪೌಡರ್. ನೀವು ಲಿಕ್ವಿಡ್ ಹಾಕ್ತೀರಾ ಅಂದರೆ ಇದಿಷ್ಟೂ ಲಿಕ್ವಿಡ್ ಜೊತೆನೇ ಹಾಕ್ಬೋದು. ಹಾಗಂತ ಬೌಲ್ ಸಮೇತನೇ ವಾಷಿಂಗ್ ಮಷೀನಲ್ಲಿ ಇಟ್ಬಿಡಬೇಡಿ. ಜಸ್ಟ್ ನೀವು ಅಷ್ಟು ಮಿಕ್ಸ್ನ ಅದರೊಳಗಡೆ ಹಾಕಿಬಿಟ್ಟು ವಾಶ್ ಮಾಡಿದ್ರೆ ಬಟ್ಟೆ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ಗೆ ಹೋಗೋಣ. ಬಳೆ ತುಂಬ ಚಿಕ್ಕದಿದೆ, ನಮ್ಗೆ ಹಾಕೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಬಳೆ ಒಡೆಯೋ ಚಾನ್ಸಸ್ ತುಂಬ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಿ ಅಂದರೆ ಒಂದು ಈ ಥರ ಕವರ್ನ ಹಾಕಿಬಿಟ್ಟು ಅದ್ರ ಮೇಲಿಂದ ಬಳೆ ಹಾಕೋದ್ರಿಂದ ಎಷ್ಟೇ ಚಿಕ್ಕ ಬಳೆ ಇದ್ರೂ ನಮ್ಮ ಕೈಗೆ ಒಡಿದಂಗೆ ನೋವಾಗ್ದಂಗೆ ನೀಟಾಗಿ ಬಳೆನ ಹಾಕ್ಬೋದು. ಹಾಗೆ ನೆಕ್ಸ್ಟು ಕೊನೆ ಟಿಪ್ ನೋಡೋಣ.
ನೋಡಿ, ನಾವು ಏನಾದರೂ ಮನೆಗೆ ತಿಂಡಿ ತಂದಾಗ ಅದ್ರದ್ದು ರಬ್ಬರ್ ಬ್ಯಾಂಡನ್ನ ನಾವು ಕಳ್ದಾಕೋ ಚಾನ್ಸಸ್ ತುಂಬ ಇರುತ್ತೆ. ಅಂಥ ಟೈಮಲ್ಲಿ ಏರ್ ಹೋಗ್ದಂಗೆ ಈ ಥರ ನೀಟಾಗಿ ಉಲ್ಟಾ ಫೋಲ್ಡ್ ಮಾಡಿ ಇಡೋದ್ರಿಂದ ನೀವು ನೀಟಾಗಿ ತಿಂಡಿನ ಇಡ್ಬೋದು. ನೀವು ಗ್ಲಾಸಿನ ಕಂಟೈನರಲ್ಲಿ ಉಪ್ಪಿಡೋದ್ರಿಂದ ಉಪ್ಪು ಸ್ವಲ್ಪನೂ ಮೆಲ್ಟ್ ಆಗಲ್ಲ. ಈ ಟಿಪ್ಸ್ನ ಫಾಲೋ ಮಾಡಿ. ಹಾಗೆ ಈ ಟಿಪ್ ನಿಮಗೆ ಇಷ್ಟ ಆಯಿತು ಅಂದ್ಕೋತೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ಟಿಪ್ನೊಂದಿಗೆ ಮತ್ತೆ ಬರ್ತೀನಿ. Okay, thank you, bye.